ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಮಂಜ ಡಿಗ್ರಿ ಪಾಸ್ ಮಾಡಿದ್ದಾನೆ ಅಂತ ಸೂರ್ಯ ನಾಳೆ ಮಧ್ಯಾಹ್ನ ನಮಗೆ ಗೊತ್ತಿರೋರಿಗೆ ನಮ್ಮ ಏರಿಯಾದವ್ರನ್ನೆಲ್ಲರನ್ನೂ ಕರೆದು ಮಹಡಿ ಮೇಲೆ ಊಟ ಹಾಕ್ಸೋಣ ಅಂತಾನೆ. ಇದನ್ನ ಕೇಳಿದ ಮಂಜ, ಭವ ನಮ್ಮಪ್ಪ ಇದ್ರೆ ಎಷ್ಟು ಖುಷಿ ಪಡ್ತಿದ್ರು, ಅದಕ್ಕಿಂತ ಹೆಚ್ಚಿನ ಖುಷಿ ಪಡ್ತಿದ್ದೀರಾ ನೀವು. ನಮ್ಮಪ್ಪ ಚೆನ್ನಾಗಿ ಓದಿ ಡಿಗ್ರಿ ಪಾಸ್ ಮಾಡಬೇಕು ಅಂತ ಹೇಳ್ತಿದ್ರು. ಇವತ್ತು ನಮ್ಮಪ್ಪನ ಜಾಗದಲ್ಲಿ ನೀವಿದ್ದೀರಾ ಭಾವ ಅಂತ, ನಿಮ್ಮನ್ನು ನೋಡಿದರೆ ನಮ್ಮಪ್ಪನ ನೋಡಿದಾಗುತ್ತೆ ಅಂತ ಮಂಜ ಸೂರ್ಯನ ಹಬ್ಕೊಂಡು ಅಳ್ತಿರ್ತಾನೆ. ನೀನು ಸಾಧಿಸ್ಬಿಟ್ಟೆ ಕಣೋ, ನೀನು ಖುಷಿಯಾಗಿರ್ಬೇಕು. ಇದೇ ರೀತಿ ಕನಕಾಗೂ ಒಂದು ಒಳ್ಳೆ ಹುಡುಗನ ನೋಡಿ ಮದುವೆ ಮಾಡಿಬಿಡ್ಬೇಕು. ಮೊದಲು ನೀನು ಸ್ವೀಟ್ ತಿನ್ನು ಅಂತ ಸೂರ್ಯ ಮಂಜನ್ಗೆ ಸ್ವೀಟ್ ತಿನ್ನಿಸ್ತಾನೆ. ಇದು ತಗೋ ಮೈಸೂರು ಪಾಕು, ಜಾಂಗಿರಿ, ಜಿಲೇಬಿ, ಕಲರ್ ಕಲರ್ ಸ್ವೀಟು ಅಂತೇಳಿ ತಿನ್ನಿಸ್ತಿರ್ತಾನೆ. ಬೇಡ ಬೇಡ ಅಂದರೂ ಕೇಳಲ್ಲ. ಚೇತ ಅವನ ಫ್ರೆಂಡು ಎಲ್ಲರೂ ಅವನನ್ನು ಹಿಡ್ಕೋತಾರೆ. ಸೂರ್ಯ ಅವನಿಗೆ ಸ್ವೀಟ್ ತಿನ್ನಿಸ್ತಿರ್ತಾನೆ. ಈ ಕಡೆ ಶಾಂತಿನ ನೋಡೋಕ್ಕೆ ಕಸ್ತೂರಿ ಅವ್ರು ಬರ್ತಾರೆ. ಬನ್ನಿ ಕಸ್ತೂರಿ ಆಂಟಿ ಅಂತಾನೆ ಸೂರ್ಯ. ಆಂಟಿ ನಿಮಗೆ ಕಾಫಿ ತಗೊಂಡು ಬರಲ್ಲ ಅಂತಾಳೆ ಮೀನಾ. ಅದೆಲ್ಲ ಏನು ಬೇಡ ಅಮ್ಮ, ಕಾಫಿ ತಿಂಡಿ ಎಲ್ಲ ಮುಗೀತು ಅಂತಾರೆ ಕಸ್ತೂರಿ. ಹೌದು ಶಾಂತಿ ಎಲ್ಲಿ ಅಂತಾರೆ. ಒಳಗಿದ್ದಾರೆ ನೋಡಿ ಅಂತಾನೆ ಸೂರ್ಯ. ಕೈಯಲ್ಲಿ ಏನಿದು ಆಂಟಿ ಅಂತಾನೆ. ನಾನು ಶಾಂತಿ ಇಬ್ಬರು ಫಂಕ್ಷನ್ಗೆ ಹೋಗ್ತಿದ್ದೀವಪ್ಪ, ಅದಕ್ಕೆ ಅಂತ ಡ್ರೆಸ್ ಕೋಡ್ ಕೊಟ್ಟಿದ್ದಾರೆ, ಅದೇ ಇದು ಅಂತಾಳೆ ಕಸ್ತೂರಿ. ನೀವು ಹಾಕಿರೋ ಡ್ರೆಸ್ಸೇ ಚೆನ್ನಾಗಿದೆಯಲ್ಲ ಆಂಟಿ ಅಂತಾನೆ ಸೂರ್ಯ. ಇದು ಅದಕ್ಕೂ ಮೇಲೆ ಅಂತಾರೆ ಕಸ್ತೂರಿ. ಶಾಂತಿ ಅಂತ ರೂಮಿಗೆ ಬರ್ತಾಳೆ. ಬಾ ಕಸ್ತೂರಿ ಅಂತಾಳೆ ಶಾಂತಿ. ನಾನು ನಿನಗೋಸ್ಕರ ಡ್ರೆಸ್ ತಗೊಂಡು ಬಂದಿದ್ದೀನಿ ಅಂತಾರೆ. ನನ್ನ ಹತ್ರನೇ ಸೀರೆಗಳಿವೆಯಲ್ಲ ಅಂತಾರೆ ಶಾಂತಿ. ಅದು ಅಲ್ಲದೆ ನನಗೆ ಹೊಸ ಸೀರೆ ಎಲ್ಲ ಏನೂ ಬೇಡ ಅಂತಾರೆ. ಇದೆಲ್ಲ ವಿಶಾಲಾಕ್ಷಿ ಕೊಟ್ಟಿರೋದು ಶಾಂತಿ. ಏನು ಕೊಟ್ಟಿದ್ದಾರೆ ಅಂತಾಳೆ ಶಾಂತಿ. ಅವ್ರದ್ದು ಹುಟ್ಟಹಬ್ಬ ಇದೆಯಲ್ಲ, ಏನೋ ಡ್ರೆಸ್ ಕೋಡಂತೆ, ಅದಕ್ಕೆ ಈ ಡ್ರೆಸ್ಗಳನ್ನೆಲ್ಲ ಕೊಟ್ಟಿದ್ದಾರೆ ಅಂತಾರೆ ಕಸ್ತೂರಿ. ಏನು ಡ್ರೆಸ್ ಕೋಡಾ? ಡ್ರೆಸ್ ಕೋಡ್ ಬಟ್ಟೆಗಳೆಲ್ಲ ನನ್ನ ಹತ್ರ ಇಲ್ಲ, ಅಂಥ ಡಿಸೈನ್ಗಳೆಲ್ಲ ನನ್ನ ಹತ್ರ ಇಲ್ವೇ ಇಲ್ಲ ಅಂತಾಳೆ ಶಾಂತಿ. ಆ ಥರದ್ದು ಕೊಡಲ್ಲ ಶಾಂತಿ, ಡ್ರೆಸ್ ಕೊಡೋದು ಮುಖ್ಯವಾದವ್ರಿಗೆ ಮಾತ್ರ ಅದನ್ನು ಕೊಡ್ತಾರೆ ಅಂತಾಳೆ ಕಸ್ತೂರಿ. ಅದು ಬೇರೆ ಇದೆಯಾ ಅಂತಾಳೆ ಶಾಂತಿ. ತಗೋ ಈ ಡ್ರೆಸ್ ನೋಡು ಎಷ್ಟು ಚೆನ್ನಾಗಿದೆ ಅಂತಾಳೆ ಕಸ್ತೂರಿ. ಇದೇನಿದು ಬ್ಲೌಸಾ ಅಂತಾಳೆ ಶಾಂತಿ. ಹೌದು, ಇದು ದವಣಿ ಥರ ಕಾಣಿಸ್ತಿದೆಯಲ್ಲ ಅಂತಾಳೆ ಶಾಂತಿ. ಹೌದು ಶಾಂತಿ, ದವಣಿನೇ ಕೊಟ್ಟಿರೋದು ಅಂತಾಳೆ ಕಸ್ತೂರಿ. ನಿನ್ಗೂ ಅಂತಾಳೆ ಶಾಂತಿ. ಇಲ್ಲಿ ನೋಡು, ನನಗೂ ದವಣಿನೇ ಕೊಟ್ಟಿರೋದು ಅಂತಾಳೆ ಕಸ್ತೂರಿ. ಅದೇನು ಗೊತ್ತಾ ಶಾಂತಿ, ವಯಸ್ಸು ದೇಹಕ್ಕೆ ಮಾತ್ರ, ಮನ್ಸಿಗಲ್ಲ ಅಂತ ನಿರೂಪಿಸೋದಿಕ್ಕೆ ಈ ಥರ ದವಣಿನ ಕೊಟ್ಟಿದ್ದಾರೆ. ನಮ್ಮ ಹತ್ರ ದವಣಿಗಳಿಲ್ಲ ಅಲ್ವಾ, ಅದಕ್ಕೆ ಅಂತ ವಿಶಾಲಾಕ್ಷಿನೇ ದವಣಿನ ಕೊಟ್ಟು ಕಳಿಸಿದಾಳೆ ಅಂತಾಳೆ. ಇಂಥ ವಯಸ್ಸಲ್ಲಿ ದವಣಿ ಎಲ್ಲ ಹಾಕೋಕ್ಕಾಗುತ್ತೇನೆ ಕಸ್ತೂರಿ? ನಾನೇನೋ ಸ್ಕೂಲಿಗೆ ಹೋಗ್ಬೇಕಾದ್ರೆ ಹಾಕೋತಿದ್ದೆ ಹಾಗಂತ ಶಾಂತಿ ಹೇಳುವಾಗ ಕಸ್ತೂರಿ, ನಾನೇನು ದಿನ ಹಾಕೋತಿದ್ನೇನೆ, ವಿಶಾಲಾಕ್ಷಿ ಆಸೆ ಪಡ್ತಿದ್ದಾಳೆ ಅಂತ ಹಾಕೋಬೇಕು ಅಂತ ಹೇಳ್ತಿದ್ದೀನಿ ಅಂತಾಳೆ. ಈ ದವಣಿ ಎಲ್ಲ ನೋಡ್ತಿದ್ರೆ ಹಳೇದೆಲ್ಲ ನೆನಪಾಗುತ್ತೆ ಕಣೆ ಕಸ್ತೂರಿ. ಈ ದವಣಿ ಹಾಕ್ಕೊಂಡು ಎರಡು ಜಡೆ ಕಟ್ಕೊಂಡು ಊರೆಲ್ಲ ಸುತ್ತುತ್ತಿದ್ವಿ ಹಾಗಂತ ಶಾಂತಿ ಹೇಳ್ತಾಳೆ. ಇವತ್ತು ನಾವು ಅದೇ ಕಾಲಕ್ಕೆ ಹೋಗ್ತಿದ್ದೀವಿ, ಸರಿ ಬೇಗ ಡ್ರೆಸ್ ಹಾಕೊಳ್ಳೋಣ ಅಂತಾಳೆ ಕಸ್ತೂರಿ.
ರಂಗನಾಥ್ ಅವರು ಬರ್ತಾರೆ. ಮಾವ ನಿಮಗೆ ಕಾಫಿ ತೊಗೊಂಡು ಬರ್ತೀನಿ ಅಂತ ಮೀನಾ ಹೋಗ್ತಾಳೆ. ಮೀನಾ ಅವರೇ, ನನಗೊಂದು ಕಪ್ ಕಾಫಿ ಅಂತಾಳೆ ಶ್ರುತಿ. ಯಾಕೋ ಇನ್ನೂ ಬಾಡಿಗೆಗೆ ಹೋಗಿಲ್ವಾ ಅಂತಾರೆ ರಂಗನಾಥ್ ಅವರು. ಯಾಕೋ ಇನ್ನೂ ಯಾರೋ ಬಾಡಿಗೆಗೆ ಹೇಳಲಿಲ್ಲಪ್ಪ ಅಂತಾನೆ ಸೂರ್ಯ. ಅಪ್ಪ ಸಕ್ಕರೆ ಯಾವುದೋ ಫಂಕ್ಷನ್ಗೆ ಹೋಗ್ತಿದ್ದಾನಂತೆ ಅಂತಾನೆ. ಯಾರ್ದೋ ಹುಟ್ಟಿದಬ್ಬದ ಫಂಕ್ಷನ್ಗಂತೆ ಕಣೋ ಅಂತಾರೆ ರಂಗನಾಥ್ ಅವರು. ಅಲ್ಲಿಗೆ ಕಸ್ತೂರಿ ಮತ್ತು ಶಾಂತಿ ಇಬ್ಬರು ರೆಡಿಯಾಗಿ ರೂಮಿಂದ ಹೊರಗೆ ಬರ್ತಾರೆ. ಎಲ್ಲರೂ ಟಿವಿ ನೋಡ್ತಿರ್ತಾರೆ. ಅಪ್ಪ, ಈ ಥರ ಹಳೆ ಹಾಡುಗಳೆಲ್ಲ ಎಷ್ಟು ಚೆನ್ನಾಗಿವೆ ಅಲ್ವೇನಪ್ಪ, ನಿನಗೂ ಈ ಥರ ಹಾಡುಗಳು ಆಡೋಕ್ಕೆ ಬರುತ್ತೆ ಅಲ್ವಾ ಅಂತ ಸೂರ್ಯ ಕೇಳ್ತಿರ್ತಾನೆ. ಚೆನ್ನಾಗಿರುತ್ತೆ ಕಣೋ, ನನಗೂ ಒಂದೊಂದು ಸ್ವಲ್ಪ ಬರ್ತಿತ್ತು ಅಂತಾರೆ ರಂಗನಾಥ್ ಅವರು. ಬರ್ತಿತ್ತೇನೋ, ಚೆನ್ನಾಗಿ ಆಡ್ತೀಯ ಬಿಡಪ್ಪ ಅಂತ ಹೇಳ್ತಿರ್ತಾನೆ. ಹಾಗೆ ಹೇಳ್ತಾ ಕಸ್ತೂರಿ ಮತ್ತು ಶಾಂತಿ ಬಂದಿರೋದನ್ನ ನೋಡ್ತಾನೆ ಸೂರ್ಯ. ನೋಡಿದ್ದೇ ತಡ ಫ್ರೀಜ್ ಆಗಿಬಿಡ್ತಾನೆ. ಕಸ್ತೂರಿ ಶಾಂತಿ ಇಬ್ಬರು ತಮ್ಮ ಜಡೆನ ಮುಂದಕ್ಕಿಡ್ಕೊಂಡು ಅಳ್ಳಾಡಿಸ್ತಿರ್ತಾರೆ. ಏಯ್ ನೀನ್ಯಾಕೋ ದೆವ್ವ ಕಂಡೊಂಥರ ಕೂತಿದ್ದೀಯಾ ಅಂತಾನೆ ರವಿ. ಏ ಏ ಆ ಕಡೆ ನೋಡು ಅಂತಾನೆ ಸೂರ್ಯ. ಅಲ್ಲಿ ನೀರು ಕುಡಿತಿರೋದು ಕಣೋ ಅಂತಾರೆ ರಂಗನಾಥ್ ಅವರು. ಇಲ್ಲೆಲ್ಲಪ್ಪ, ಆ ಕಡೆ ನೋಡಪ್ಪ ಅಂತಾನೆ ಸೂರ್ಯ. ಕಸ್ತೂರಿ ಶಾಂತಿನ ನೋಡಿ ರವಿ, ಶ್ರುತಿ, ಸೂರ್ಯ, ರಂಗನಾಥ್ ಅವರು ಫ್ರೀಜ್ ಆಗಿಬಿಡ್ತಾರೆ. ಮೀನಾ ಕಾಫಿ ತೊಗೊಂಡು ಬರ್ತಾಳೆ. ಶಾಂತಿ ಮಸ್ತೆ ಕಸ್ತೂರಿನ ನೋಡಿ ಕಾಫಿನೇ ಇಟ್ಬಿಡ್ತಾಳೆ ಕೆಳಗೆ. ಏನದು ಸೌಂಡು, ಏನಿದು ಕಾಫಿನೆಲ್ಲ ಕೆಳಗೆ ಚೆಲ್ಬಿಟ್ಟಿದ್ದೀರಾ ಅಂತ ಕೇಳ್ಕೊಂಡು ಬರ್ತಾನೆ ಮನೋಜ. ಯಾಕೆಲ್ಲರೂ ಫ್ರೀಜಾಗಿ ಈಗ ನಿಂತಿದ್ದೀರಾ ಅಂತ ರೋಹಿಣಿ ಕೇಳ್ತಾಳೆ. ಆ ಕಡೆ ಒಂದೇ ಒಂದು ಸರಿ ತಿರುಗಿ ನೋಡಿ ನೀವೆಲ್ಲರೂ ಫ್ರೀಜ್ ಆಗ್ಬಿಡ್ತೀರಾ ಅಂತ ಶ್ರುತಿ ಹೇಳ್ತಾಳೆ. ಆಗ ಶಾಂತಿ, ಏನಿದು ಎಲ್ಲರೂ ನೋಡಬಾರ್ದೇನೋ ನೋಡಿರೋರ್ ಥರ ಹೀಗೆ ನಿಂತಿದ್ದೀರಲ್ಲ ಅಂತಾಳೆ. ರೋಹಿಣಿ ನಗ್ತಿರೋದನ್ನ ನೋಡಿ ಏ ಅಂತಾಳೆ ಶಾಂತಿ. ಏನೇ ಶಾಂತಿ ನಿನ್ನ ವೇಷ ಅಂತಾರೆ ರಂಗನಾಥ್ ಅವರು. ಅಪ್ಪ ಇದು ಕನ್ಸಲ್ಲ ಅಲ್ವೇನಪ್ಪ, ನಿಜ ಅಲ್ವಪ್ಪ ಅಂತ ಕೇಳ್ತಾನೆ ಸೂರ್ಯ. ಏನ್ರಿ ನಾನು ಆಗಲೇ ಹೇಳಲಿಲ್ವಾ, ನಾನು ಹುಟ್ಟಿದಬ್ಬಕ್ಕೆ ಹೋಗ್ಬೇಕು, ಫಂಕ್ಷನ್ ಇದೆ ಅಂತ ಹೇಳಿದ್ನಲ್ಲ ಅಂತಾಳೆ ಶಾಂತಿ. ಯಾರ್ದೋ ಹುಟ್ಟಿದಬ್ಬಕ್ಕೆ ನೀನು ಯಾಕೆ ಈ ಥರ ಡ್ರೆಸ್ ಹಾಕೊಂಡು ಹೋಗ್ತಿದೀಯಾ ಅಂತಾರೆ ರಂಗನಾಥ್ ಅವರು. ಏನಿದೆಲ್ಲ ಅಂತಾರೆ. ಇದು ಲಂಗ ದಾವಣಿ ನಣ ಅಂತಾರೆ ಕಸ್ತೂರಿ. ಅದೆಲ್ಲ ನನಗೂ ಗೊತ್ತಿದೆ, ಇಂಥ ವಯಸ್ಸಲ್ಲಿ ನಿಮ್ಗೆ ಯಾಕೆ ಬೇಕು ಇದೆಲ್ಲ ಅಂತಾರೆ ರಂಗನಾಥ್ ಅವರು. ಇದು ಆ ಫಂಕ್ಷನ್ಗಿರೋ ಡ್ರೆಸ್ ಕೋಡ್ ಅಂತಾಳೆ ಶಾಂತಿ. ಡ್ರೆಸ್ ಕೋಡ್ ತುಂಬ ಚೆನ್ನಾಗಿದೆ. ರವಿ ಮೊಬೈಲ್ ಕೊಡು, ನಾನು ವೀಡಿಯೋ ಮಾಡ್ಕೋತೀನಿ ಅಂತ ಶ್ರುತಿ ಮೊಬೈಲ್ ತೊಗೊಂಡು ಬಂದು ವೀಡಿಯೋ ಮಾಡ್ಕೋತಿರ್ತಾಳೆ. ಅದೇನೋ ಕೇಳ್ತಿದ್ರಲ್ಲ, ವಯಸ್ಸಿರೋದು ದೇಹಕ್ಕೆ ಮಾತ್ರ, ಮನಸ್ಸಿಗಲ್ಲ ಅನ್ನೋದನ್ನ ನಿರೂಪಿಸೋದಿಕ್ಕೇನೆ ಈ ಥರ ಡ್ರೆಸ್ ಕೋಡ್ ಅಂತಾಳೆ ಶಾಂತಿ. ನೀವು ಹೆಂಗ್ ಬಾಯ್ ಥರ ಕಾಣೋ ಹಾಗೆ ಡ್ರೆಸ್ ಹಾಕೋಬೇಕಪ್ಪ ಅಂತಾನೆ ಸೂರ್ಯ. ನೀವೇನು ಆಂಟಿ ಅಂತಾನೆ ಸೂರ್ಯ. ಫಂಕ್ಷನ್ ಅಲ್ವೇನಪ್ಪ, ಎಲ್ಲರೂ ಇದೇ ಥರ ಬಟ್ಟೆ ಹಾಕೊಂಡು ಬರೋದು ಅಂತಾರೆ ಕಸ್ತೂರಿ. ಏ ಕಸ್ತೂರಿ, ಈ ಡ್ರೆಸ್ ಹಾಕಿ ತುಂಬ ದಿನ ಆಗೋಯ್ತು, ಈ ಡ್ರೆಸ್ ಹಾಕಿದ್ಮೇಲೆ ನನ್ನ ವಯಸ್ಸೇ ಕಡಿಮೆ ಆಯಿತು ಅಂತ ಅನ್ನಿಸ್ತಿದೆ ಅಂತಾಳೆ ಶಾಂತಿ. ನಿನ್ನ ವಯಸ್ಸು ಯಾವಾಗಲೂ ಚಿಕ್ಕದಾಗಲ್ಲ ಬಿಡು ಅಂತಾರೆ ರಂಗನಾಥ್ ಅವರು. ನನಗೇನಾಗಿದೆ? ಏ ಮನೋಜ್, ನಾನು ಚೆನ್ನಾಗಿ ಕಾಣ್ತಿಲ್ವಾ ಅಂತಾಳೆ ಶಾಂತಿ. ಹೇಗೆ ಕಾಣಿಸ್ತಿದ್ದೀನೋ ಅಂತಾಳೆ. ಮನೋಜ ಬಾಯಿ ಬಿಟ್ಕೊಂಡು ನಿಂತಿರ್ತಾನೆ. ರೋಹಿಣಿ ಎಚ್ಚರಿಸ್ತಾಳೆ. ಹೌದಮ್ಮ ಅಂತಾನೆ. ಏಯ್ ಮನೋಜ್, ನಂಗೆ ಈ ಡ್ರೆಸ್ಸು ಚೆನ್ನಾಗಿ ಕಾಣಿಸ್ತಿಲ್ವಾ ಅಂತಾಳೆ. ತುಂಬ ಚೆನ್ನಾಗಿದೆಯಮ್ಮ ಅಂತಾನೆ ಮನೋಜ.
ಮನೋಜ ಹಾಗಂದಿದ್ದಕ್ಕೆ ಸೂರ್ಯ ಎದೆ ಇಟ್ಕೋತಾನೆ. ಹೌದು ಅತ್ತೆ, ನೀವು ತುಂಬ ಹೆಂಗಾಗಿ ಕಾಣಿಸ್ತೀರಾ ಅಂತಾಳೆ ರೋಹಿಣಿ. ಶ್ರುತಿ ರವಿಗೆ ಫೋನ್ ತೋರಿಸಿ, ರವಿ ಅತ್ತೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾರಲ್ವಾ ಅಂತಾಳೆ. ಅಯ್ಯೋ, ನಿಮ್ಗೆ ಯಾರಿಗೂ ಮನಸ್ಸಾಕ್ಷಿನೇ ಇಲ್ವಾ ಅಂತ ಸೂರ್ಯ ಕೇಳ್ತಿರ್ತಾನೆ. ಕಸ್ತೂರಿ, ನಾವು ಹೋಗೋಣ ಬಾ ಅಂತ ಶಾಂತಿ ಹೇಳ್ತಿರ್ತಾಳೆ. ಆಗ ಸೂರ್ಯ, ಏನು ಈ ಥರ ಹೋಗ್ತೀರಾ ಅಂತಾನೆ. ಅಪ್ಪ ಅಪ್ಪ ನೀನಾದರೂ ಹೇಳಪ್ಪ, ಈಗ ಹೋಗ್ಬೇಡಿ ಅಂತ. ಅಪ್ಪ ಅಪ್ಪ ಬೇಡ ಅಂತ ಹೇಳಪ್ಪ, ನಮ್ಮ ಏರಿಯಾದಲ್ಲಿ ನಾಯಿಗಳು ಜಾಸ್ತಿ ಇವೆ ಅಪ್ಪ ಅಂತಾನೆ. ಇವನೊಬ್ಬ, ಇವನಿಗೆ ನಮ್ಮನ್ನು ನೋಡಿದ್ರೆ ಅಸೂಯೆ, ಬಾರೆ ಕಸ್ತೂರಿ ಹೋಗೋಣ ಅಂತಿರ್ತಾಳೆ ಶಾಂತಿ. ಅತ್ತೆ, ಅವರು ನಿಮ್ಮನ್ನು ನೋಡಿ ಅಸೂಯೆ ಪಡ್ತಿಲ್ಲ ಅಂತಾಳೆ ಮೀನಾ. ಹೌದಾ, ಹಾಗಾದರೆ ನಾವು ಈ ಡ್ರೆಸ್ಸಲ್ಲಿ ಚೆನ್ನಾಗಿ ಕಾಣ್ತಿಲ್ವಾ ಅಂತಾಳೆ ಶಾಂತಿ. ಆ ಥರ ಎಲ್ಲ ನಾನು ಹೇಳ್ತಿಲ್ಲ ಅತ್ತೆ ಅಂತಾಳೆ ಮೀನಾ. ಹಾಗಾದರೆ ನಾವು ಈ ಡ್ರೆಸ್ಸಲ್ಲಿ ಚೆನ್ನಾಗಿ ಕಾಣ್ತಿದ್ದೀವಲ್ವಾ, ವಯಸ್ಸು ಚಿಕ್ಕದಾಗಿರೋರ್ ಥರ ಕಾಣ್ತಿಲ್ವಾ ಅಂತಾಳೆ ಕಸ್ತೂರಿ. ಮೀನಾ ಸೂರ್ಯನ ಮುಖ ನೋಡ್ತಾಳೆ. ಸೂರ್ಯ ಹೇಳ್ಬಿಡು ಅನ್ನೋ ಥರ ಸನ್ನೆ ಮಾಡ್ತಾನೆ. ಆಗ ಮೀನಾ ಏನು ಹೇಳೋಕ್ಕಾಗದೆ, ಅಯ್ಯಯ್ಯೋ ಕಾಫಿ ಕಪ್ಪೆಲ್ಲ ಕೆಳಗಿಟ್ಬಿಟ್ಟು ಎಲ್ಲ ಚೆಲ್ಲೋಗಿದೆ, ನಾನು ಅದನ್ನು ಕ್ಲೀನ್ ಮಾಡಬೇಕು ಅಂತ ಓಡೋಗ್ತಾಳೆ. ಸುಳ್ಳು ಹೇಳ್ಬೇಕಾಗುತ್ತೆ ಅಂತ ಯಾವ ರೀತಿ ಓಡೋದ್ಲು ನೋಡಿ ಅಂತಾನೆ ಸೂರ್ಯ. ಇವನೊಬ್ಬ, ಕಸ್ತೂರಿ ನಾನೊಂದು ವಿಷಯನ ಮರ್ತ್ಬಿಟ್ಟೆ ಇರು ಅಂತೇಳಿ ರೂಮಿಗೆ ಓಡೋಗ್ತಾಳೆ ಶಾಂತಿ. ಆಗ ಸೂರ್ಯ, ಅಪ್ಪ ಸಕ್ಕರೆಗೆ ಹೋಗ್ಬೇಡ ಅಂತ ಹೇಳಪ್ಪ ಅಂತಾನೆ. ನಾನೇನಂತ ಹೇಳೋ ಅಂತಾರೆ ರಂಗನಾಥ್ ಅವರು. ನಿಜ ಹೇಳಿಲ್ಲ ಅಂದರೆ ತಪ್ಪಾಗುತ್ತಪ್ಪ ಅಂತಾನೆ. ಬೇರೆ ಯಾರಿಗಾದ್ರೂ ಹೊಸಬ್ರಿಗೆ ಹೇಳಿದ್ರೆ ಕೇಳ್ತಿದ್ರೇನೋ, ಇವ್ರಿಗೆ ನಾನೇನಾದರೂ ಹೀಗೆ ಹೇಳಕ್ಕೋದ್ರೆ ಇವ್ರಿಗೆ ವಯಸ್ಸಾಯ್ತು, ವಯಸ್ಸಾಗಿರೋರ್ ಥರ ಮಾತಾಡ್ತಿದ್ದಾರೆ, ಹೆಂಗಾಗಿ ಯೋಚನೆ ಮಾಡ್ತಿಲ್ಲ ಅಂತಾರೆ. ನಾನು ಹೇಳೋದೇ ಸರಿ ಇಲ್ಲ ಅಂತಾರೆ ರಂಗನಾಥ್ ಅವರು. ರೂಮಿಗೆ ಹೋಗಿದ್ದ ಶಾಂತಿ ರೋಹಿಣಿ ಕೊಟ್ಟಿರೋ ಸರನ ಹಾಕೊಂಡು ಹೊರಗಡೆ ಬರ್ತಾಳೆ. ಕಸ್ತೂರಿ, ಈ ಚೈನು ಈ ಡ್ರೆಸ್ಗೆ ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ ಅಂತ ಕೇಳ್ತಾಳೆ. ಇದೆಲ್ಲಿಂದ ಬಂತೆ ಶಾಂತಿ ಅಂತಾಳೆ ಕಸ್ತೂರಿ. ಅವತ್ತೇ ಹೇಳಿದ್ನಲೆ ನಿಮ್ಮ ಮನೆಯಲ್ಲಿ ರೋಹಿಣಿ ಕೊಟ್ಲು ಅಂತ. ಓ ಹೌದಲ್ವಾ ಅಂತಾಳೆ ಕಸ್ತೂರಿ. ನಾವು ದಾವಣಿ ಹಾಕ್ತಿರುವಾಗ ಇದೇ ಥರ ಚೈನ್ ತಾನೇ ಹಾಕೊಂಡು ಓಡಾಡ್ತಿದ್ದಿದ್ದು ಅಂತಾಳೆ ಶಾಂತಿ. ಅತ್ತೆ, ಈ ಡ್ರೆಸ್ಗೆ ಈ ಚೈನ್ ತುಂಬ ಚೆನ್ನಾಗಿ ಮ್ಯಾಚ್ ಆಗ್ತಿದೆ ಅಂತಾಳೆ ರೋಹಿಣಿ. ಅದು ನನಗೆ ಚೆನ್ನಾಗಿ ಗೊತ್ತು ಅಂತಾಳೆ ಶಾಂತಿ. ಏನ್ರಿ ಇದು ಚೆನ್ನಾಗಿದೆ ಅಲ್ವಾ ಅಂತ ಶಾಂತಿ ರಂಗನಾಥ್ ಅವ್ರ ಹತ್ರ ಬರ್ತಾಳೆ. ಶ್ರುತಿ, ಅತ್ತೆ ಒಂದೇ ಒಂದು ಸರಿ ಫೋಟೋ ತಗೋತೀನಿ ಅಂತ ಬರ್ತಾಳೆ. ರವಿ ಹೇಳ್ತಾನೆ, ಏ ಸುಮ್ಮನಿರು ಶ್ರುತಿ ಅಂತ. ರಂಗನಾಥ್ ಅವರು, ಏನಮ್ಮ ಈ ಫೋಟೋ ತೆಗೆದು ನೆಟ್ಟಲ್ಲೆಲ್ಲಾದರೂ ಬಿಟ್ಬಿಟ್ಟಿಯಾ ಅಂತಾರೆ. ಮಾವ ಇದನ್ನೆಲ್ಲ ಪೋಸ್ಟ್ ಮಾಡಲ್ಲ, ಇದು ಮೆಮೊರೀಸ್ ತಾನೇ, ಮತ್ತೆ ಈ ಥರ ಸಿಗಲ್ವಲ್ಲ ಅಂತಾಳೆ ಶ್ರುತಿ. ಇದಾ ಅಂತಾರೆ ರಂಗನಾಥ್ ಅವರು. ಸೂರ್ಯ ಬಂದು ಕಸ್ತೂರಿ ಸುತ್ತ ಸುತ್ತಿರ್ತಾನೆ. ಏ ಸೂರ್ಯ, ಯಾಕಪ್ಪ ನನ್ನ ಸುತ್ತ ಸುತ್ತಿದ್ಯಾ ಅಂತಾರೆ ಕಸ್ತೂರಿ. ಆಂಟಿ, ಫ್ರೆಂಡ್ಶಿಪ್ ಅಂದರೆ ಏನು ಅಂತ ಗೊತ್ತಾ? ಫ್ರೆಂಡ್ಗೆ ಒಳ್ಳೇದನ್ನ ಹೇಳ್ಕೊಡ್ಬೇಕು, ಬೇಡದೇ ಇರೋದನ್ನೆಲ್ಲ ಮಾಡಿದ್ರೆ ಬೈಬೇಕು. ಅದನ್ನೆಲ್ಲ ಬಿಟ್ಟು ನೀವೇನು ಆಂಟಿ ಅವ್ರ ಜೊತೆ ಸೇರ್ಕೊಂಡು ನೀವು ಹೀಗೆ ಆಡ್ತಿದ್ದೀರಾ ಅಂತಾನೆ ಸೂರ್ಯ. ಇವತ್ತೊಂದಿನ ಅಲ್ವೇನಪ್ಪ ಅಂತಾರೆ ಕಸ್ತೂರಿ. ನೀನೇನೆ ಕಸ್ತೂರಿ, ಅವಶ್ಯಕತೆ ಇಲ್ಲದೆ ಅವನ ಜೊತೆ ಮಾತಾಡಿಕೊಂಡು ನಾನು ಹ್ಯಾಂಡ್ ಬ್ಯಾಗ್ ತಗೊಂಡ್ಬಾ, ನಾವು ಹೋಗೋಣ ಅಂತಾಳೆ ಶಾಂತಿ. ಅಪ್ಪ ಅಪ್ಪ ಬೇಡ ಅಂತ ಹೇಳಪ್ಪ ಅಂತಾನೆ ಸೂರ್ಯ. ಏ ಶಾಂತಿ, ನೀನು ಹೀಗೆ ಹೋಗ್ತೀಯಾ ಅಂತಾರೆ ರಂಗನಾಥ್ ಅವರು. ಹೌದು, ಅದಕ್ಕೆ ತಾನೇ ಈ ಥರ ಡ್ರೆಸ್ ಹಾಕೊಂಡಿರೋದು ಅಂತಾಳೆ ಶಾಂತಿ. ತುಂಬ ಚಿಕ್ಕವಳ ಥರ ಕಾಣ್ತಿದ್ದೀನಲ್ವಾ ಅಂತಾಳೆ. ಅವಶ್ಯಕತೆ ಇಲ್ಲದೆ ಇರೋದನ್ನೆಲ್ಲನೂ ಮಾತಾಡಬೇಡ, ಮೊದಲು ನಿಮ್ಮ ಡ್ರೆಸ್ ಚೇಂಜ್ ಮಾಡಿ ಅಂತಾರೆ ರಂಗನಾಥ್ ಅವರು. ಏನಕ್ಕೆ ಅಂತಾಳೆ ಶಾಂತಿ. ಯಾರಾದರೂ ನಿನ್ನನ್ನು ಈ ಅವತಾರದಲ್ಲಿ ನೋಡಿ ಏನು ಅನ್ಬಾರ್ದಲ್ವಾ, ಅದಕ್ಕೆ ಅಂತಾರೆ ರಂಗನಾಥ್ ಅವರು.
ಯಾರು ನೋಡಿದ್ರೆ ನನಗೇನು ಅಂತಾಳೆ ಶಾಂತಿ. ಅದೆಲ್ಲ ಏನೂ ಇಲ್ಲ ಅತ್ತೆ, ನೀವು ಈ ಡ್ರೆಸ್ಸಲ್ಲಿ ಹೆಂಗಾಗಿ ಕಾಣಿಸ್ತಿದ್ದೀರಾ, ನಿಮ್ಮನ್ನು ನೋಡಿ ಯಾರಾದರೂ ಸೈಟ್ ಹೊಡೆದ್ಬಿಡ್ತಾರೆ ಅಂತ ಮಾವನಿಗೆ ಭಯ ಅಷ್ಟೇ ಅಂತಾಳೆ ಶ್ರುತಿ. ಹೌದಮ್ಮ ಶ್ರುತಿ, ತುಂಬ ಭಯ ಆಗ್ತಿದೆ ಅಂತಾರೆ ರಂಗನಾಥ್ ಅವರು. ತುಂಬ ಭಯ ಪಡೋದೇನು ಬೇಡ, ನಾವಿನ್ನು ಹೊರಡ್ತೀವಿ ಬಾ ಕಸ್ತೂರಿ ಅಂತೇಳಿ ಶಾಂತಿ ಅಲ್ಲಿಂದ ಹೊರಡ್ತಾಳೆ. ಅಪ್ಪ, ಇನ್ನು ಸ್ವಲ್ಪ ಹೊತ್ತಲ್ಲಿ ನಿನಗೆ ಫೋನ್ ಕಾಲ್ ಬರ್ಬೋದಪ್ಪ ಅಂತಾನೆ ಸೂರ್ಯ. ಇವಳು ಅದೇನೇನೆಲ್ಲ ಮಾಡ್ತಾಳೋ ಅಂತ ರಂಗನಾಥ್ ಅವರು ಹೇಳ್ತಿರ್ತಾರೆ. ನೋಡಿದ್ರ ಮನೋಜ್, ಅತ್ತೆ ನಾನು ಕೊಟ್ಟಿರೋ ಚೈನ ಹಾಕೊಂಡು ಹೋಗ್ತಿದ್ದಾರೆ ಅಂತಾಳೆ ರೋಹಿಣಿ. ಅಮ್ಮನಿಗೆ ನಿನ್ನ ಮೇಲಿರೋ ಕೋಪ ಕಡಿಮೆ ಆಗ್ತಿದೆ ಅಂತಾನೆ ಮನೋಜ. ಮೀನಾ ಬಂದು ಸೂರ್ಯನ ಹತ್ರ, ಪಾಪ ರೀ, ಅತ್ತೆನ ಯಾರಾದರೂ ಕಿಂಡಲ್ ಮಾಡಿಬಿಟ್ರೆ ಏನು ಗತಿ ಅಂತಾಳೆ. ಅದಕ್ಕೆ ನಾವೇನು ಮಾಡೋಕ್ಕಾಗುತ್ತೆ ಮೀನಾ, ನಾವು ಹೇಳಿದ್ರೆ ಅವ್ರು ಕೇಳ್ತಿಲ್ವಲ್ಲ, ಹೋಗ್ಲಿ ಬಿಡು ಅಂತಾನೆ ಸೂರ್ಯ. ಇಲ್ಲೆಲ್ಲ ನೋಡಿಕೊಂಡು ನಾನೊಂದು ವಿಷಯ ನಿನಗೆ ಹೇಳೋದನ್ನೇ ಮರ್ತ್ಬಿಟ್ಟೆ, ನಾಳೆ ನಿಮ್ಮ ಮನೆಗೆ ಹೋಗ್ಬೇಕು ಅಂತಾನೆ. ಏನಕ್ಕೆ ಅಂತಾಳೆ ಮೀನಾ. ಶುಭ ಕಾರ್ಯ ಮಾಡಬಾರ್ದಾ ಅಂತಾನೆ. ಏನಿದು ಹೀಗೆ ಹೇಳ್ತಿದ್ದೀರಲ್ಲ ಅಂತಾಳೆ ಮೀನಾ. ಭಯ ಪಟ್ಕೋತಾಳೆ. ಮಂಜ ಪಾಸಾಗಿದ್ದಾನಲ್ಲ, ಆ ಖುಷಿಗೆ ನಿಮ್ಮ ಮನೆ ಮಹಡಿ ಮೇಲೆ ಸಾಮಿಯಾನ ಹಾಕ್ಸಿ ಎಲ್ರಿಗೂ ಊಟ ಹಾಕಬೇಕು ಅಂತ ತೀರ್ಮಾನ ಮಾಡಿದ್ದೀನಿ ಅಂತಾನೆ ಸೂರ್ಯ. ಈಗ ಏನಕ್ಕೆ ರೀ ಅದೆಲ್ಲ ಅಂತಾಳೆ ಮೀನಾ. ನಮ್ಮ ಹುಡುಗ ಪಾಸಾಗಿದ್ದಾನೆ, ಆ ಖುಷಿಗೆ ಊಟ ಹಾಕ್ತಿರೋದು ಮೀನಾ. ನಮ್ಮ ಏರಿಯಾದಲ್ಲಿರೋರು ಫ್ರೆಂಡ್ಸ್ಗಳು ಎಲ್ಲರನ್ನೂ ಕರೆದು ಮದುವೆ ಊಟ ಹಾಕಿಸ್ಬೇಕು ಅಂತ ತೀರ್ಮಾನ ಮಾಡಿದ್ದೀನಿ ಅಂತಾನೆ ಸೂರ್ಯ. ಹಾಗಲ್ಲ ರೀ, ನನಗೆ ನಾಳೆ ಸ್ವಲ್ಪ ಕೆಲಸ ಇದೆ ಅಂತಾಳೆ ಮೀನಾ. ಮದುವೆಗೆ ಅಂತ ಹೂವಿನಾರ ಕೊಡಬೇಕು, ಆ ಕೆಲಸ ಇದೆ ಅಂತಾಳೆ ಮೀನಾ. ಅದನ್ನು ಬೇರೆ ಯಾರಿಗಾದ್ರೂ ಹೇಳಿದ್ರಾಯ್ತು ಅಂತಾನೆ ಸೂರ್ಯ. ಅದು ನನ್ಗೆ ಗೊತ್ತಿರೋರ್ ಮದುವೆ ಅದು ಅಂತಾಳೆ ಮೀನಾ. ಏನು ಮೀನಾ, ನಿನ್ನ ತಂಗಿದೆ ಮದುವೆ ಅನ್ನೋ ಹಾಗೆ ಹೇಳ್ತಿದೀಯಾ ಅಂತಾನೆ ಸೂರ್ಯ. ಮೀನಾ ಶಾಕ್ ಆಗಿ ಸುಮ್ಮನೆ ನಿಂತ್ಕೋತಾಳೆ. ಅಷ್ಟರಲ್ಲಿ ಸೂರ್ಯನ್ಗೆ ಫೋನ್ ಬರುತ್ತೆ. ಸರಿ ಬಿಡು, ನೀನು ನಿನ್ನ ಕೆಲಸ ಮುಗಿಸ್ಕೊಂಡು ನೇರವಾಗಿ ಅಲ್ಲಿಗೆ ಬಾ ಅಂತಾನೆ. ಈ ಕಡೆ ರೋಹಿಣಿ ಮನೋಜ್ಗೆ ಒಂದು ಕೂಪನ್ ತಂದು ತೋರಿಸ್ತಾಳೆ. ಏನಿದು ಅಂತಾನೆ ಮನೋಜ್. ನಮ್ಮ ರೆಗ್ಯುಲರ್ ಕಸ್ಟಮರು ನಮ್ಗೆ ಈ ಕೂಪನ್ ಕೊಟ್ಟಿದ್ದಾರೆ, ಟ್ರಾವೆಲ್ಸ್ ಎಲ್ಲ ನಾವೇ ನೋಡ್ಕೋಬೇಕು, ಅಲ್ಲಿ 4 ಡೇಸ್ ಅಕಾಮಿಡೇಷನ್ ಎಲ್ಲ ಅವರೇ ನೋಡ್ಕೋತಾರೆ ಅಂತಾಳೆ ರೋಹಿಣಿ. ಅದಕ್ಕೆ ಅಂತಾನೆ ಈ ರೆಸಾರ್ಟ್ನ ಬುಕ್ ಮಾಡಿದ್ದೀನಿ ಅಂತಾಳೆ. ನೀನು ಹೇಳ್ತಿರೋದೇನೋ ಸರಿಯಾಗಿದೆ, ಆದರೆ ಅಮ್ಮನ ಹತ್ರ ಕೇಳಬೇಕಲ್ಲ ಅಂತಾನೆ. ಅತ್ತೆಗೆ ಹೇಳ್ದೆ ನಾವು ಹೋಗ್ಬೇಕು ಅಂತ ನಾನೇನು ಹೇಳ್ತಿಲ್ಲ, ಅವ್ರ ಪರ್ಮಿಷನ್ ತೊಗೊಂಡೇ ಹೋಗೋಣ ಅಂತಾಳೆ ರೋಹಿಣಿ. ನನಗೂ ವರ್ಕ್ ಟೆನ್ಷನ್ ಎಲ್ಲ ಜಾಸ್ತಿ ಇದೆ, ಆದರೆ ಅಮ್ಮನ ಹತ್ರ ಕೇಳಿದ್ರೆ ಇದಕ್ಕೆಲ್ಲ ಒಪ್ಕೋತಾರೋ ಇಲ್ವೋ ಗೊತ್ತಿಲ್ಲ ಅಂತಾನೆ ಮನೋಜ. ಅವ್ರ ಹತ್ರ ಮಾತಾಡಿ ಕನ್ವಿನ್ಸ್ ಮಾಡೋಣ ಮನೋಜ್, ತುಂಬ ದಿನದಿಂದ ಹೋಗಬೇಕು ಅಂತ ಅಂದ್ಕೊಂಡಿದ್ವಿ, ಎಲ್ಲ ಮಿಸ್ ಆಯಿತು, ನಾವಿಬ್ಬರು ಒಟ್ಟಿಗೆ ಟೈಮ್ ಸ್ಪೆಂಡ್ ಮಾಡೇ ಇಲ್ಲ, ಈಗ ನಾವು ಯಾವ ಡಿಸ್ಟರ್ಬೆನ್ಸು ಇಲ್ಲದೆ ಟೈಮ್ ಸ್ಪೆಂಡ್ ಮಾಡಬೇಕು ಅಂತಾಳೆ. ಕೊಡೈಕೆನಾಲ್ ಕೂಡ ಒಳ್ಳೆ ಪ್ಲೇಸೇ ಅಂತಾನೆ ಮನೋಜ. ಈಗಲಾದರೂ ನಮಗೆ ಅಂತ ಟೈಮ್ ಸ್ಪೆಂಡ್ ಮಾಡಬೇಕು ಮನೋಜ್ ಅಂತಾಳೆ ರೋಹಿಣಿ. ಸರಿ ಅಮ್ಮನ ಹತ್ರ ಮಾತಾಡೋಣ ಅಂತಾನೆ ಮನೋಜ. ರೋಹಿಣಿನ ಕೇಳಿಕೊಂಡು ಒಂದು ಪಾರ್ಸಲ್ ತೊಗೊಂಡು ಬರ್ತಾರೆ. ರೋಹಿಣಿ ಪಾರ್ಸಲ್ ತಗೋತಾಳೆ. ಏನಿದು ಪಾರ್ಸಲು, ಕೊಡೈಕೆನಾಲ್ಗೆ ಹೋಗೋಕೆ ಏನಾದರೂ ಪಾರ್ಸಲ್ ತೊಗೊಂಡಿಯಾ ಅಂತಾನೆ ಮನೋಜ. ನನಗಲ್ಲ ಮನೋಜ್, ಅತ್ತೆಗೆ ಅಂತ ಬಟ್ಟೆ ತೊಗೊಂಡಿದ್ದೀನಿ, ಆನ್ಲೈನಲ್ಲಿ ನೋಡಿದೆ ಅತ್ತೆಗಿದು ತುಂಬ ಚೆನ್ನಾಗಿ ಕಾಣಿಸುತ್ತೆ ಅನಿಸ್ತು, ಅದಕ್ಕೆ ಬುಕ್ ಮಾಡಿದೆ ಅಂತಾಳೆ. ಓ, ಅಮ್ಮನಿಗೋಸ್ಕರನಾ? ಇದನ್ನು ಕೊಟ್ಟರೆ ಅಮ್ಮ ಖುಷಿ ಪಡ್ತಾರೆ, ಒಂದು ಕೆಲಸ ಮಾಡೋಣ, ಇದನ್ನು ಕೊಟ್ಟು ಅಮ್ಮನ ಹತ್ರ ಕೊಡೈಕೆನಾಲ್ಗೆ ಹೋಗೋಕ್ಕೆ ಪರ್ಮಿಷನ್ ಕೇಳೋಣ ಅಂತಾನೆ. ಇದು ಒಳ್ಳೆ ಐಡಿಯಾ ಮನೋಜ್, ಅವರು ಖುಷಿಯಾಗಿರುವಾಗ ಕೇಳಿದ್ರೆ ಇದಕ್ಕೆಲ್ಲ ಒಪ್ಕೋತಾರೆ ಅಂತಾಳೆ ರೋಹಿಣಿ. ಅಷ್ಟರಲ್ಲಿ ರೋಹಿಣಿಗೆ ಫೋನ್ ಬರುತ್ತೆ. ಒಬ್ಬರು ಕ್ಲೈಂಟ್ ಫೋನ್ ಮಾಡ್ತಿದ್ದಾರೆ, ಈಗಲೇ ಬಂದ್ಬಿಟ್ಟೆ ಅಂತ ಹೋಗ್ತಾಳೆ. ಆದರೆ ಅಲ್ಲಿ ರೋಹಿಣಿ ತಾಯಿ ಫೋನ್ ಮಾಡಿರ್ತಾರೆ. ಹೇಳಮ್ಮ ಹೇಗಿದೀಯಾ ಅಂತಾಳೆ ರೋಹಿಣಿ. ನಾನು ಚೆನ್ನಾಗಿದ್ದೀನಿ, ನೀನು ಹೇಗಿದೀಯಾ ಕಲ್ಯಾಣಿ ಅಂತಾರೆ ರೋಹಿಣಿ ತಾಯಿ. ಇದೀನಮ್ಮ, ಕ್ರಿಶ್ ಹೇಗಿದ್ದಾನೆ ಅಂತಾಳೆ. ಅವನು ಚೆನ್ನಾಗಿದ್ದಾನೆ, ಅವನ ಹತ್ರನೇ ಕೊಡ್ತೀನಿ ಮಾತಾಡು ಅಂತಾರೆ ರೋಹಿಣಿ ತಾಯಿ. ಯಾಕಮ್ಮ ಅವನಿಗೇನಾಯಿತು ಅಂತಾಳೆ ರೋಹಿಣಿ. ಎಲ್ಲ ಒಳ್ಳೇದಾಯಿತು ಕಲ್ಯಾಣಿ, ಅವನು ಪರೀಕ್ಷೆಯಲ್ಲಿ ಪಾಸ್ ಮಾಡಿದ್ದಾನೆ ಅಂತಾರೆ. ಹೌದೇನಮ್ಮ ಅಂತಾಳೆ ರೋಹಿಣಿ. ಹೌದು, ಅವನ ಸ್ಕೂಲಲ್ಲಿ ಅವನೇ ಫಸ್ಟ್ ರ್ಯಾಂಕ್ ಬಂದಿದ್ದಾನೆ ಅಂತಾರೆ. ಅವನು ತುಂಬ ಚೆನ್ನಾಗಿ ಓದ್ತಿದ್ದಾನಮ್ಮ, ಪಕ್ಕದಲ್ಲೇ ಇದ್ದಾನ ಅಂತಾಳೆ. ಇಲ್ಲೇ ಇದ್ದಾನೆ, ಕೊಡ್ತೀನಿ ಅಂತೇಳಿ ತಗೋ ನಿಮ್ಮಮ್ಮನ ಹತ್ರ ಮಾತಾಡು ಅಂತಾರೆ. ಹಲೋ ಅಮ್ಮ, ನಾನು ಫಸ್ಟ್ ರ್ಯಾಂಕ್ ಬಂದಿದ್ದೀನಿ ಅಂತಾನೆ ಕ್ರಿಶ್. ಹೊಸ ಸ್ಕೂಲಿಗೆ ಸೇರಿಸಿದ್ದೀನಿ, ನೀನು ಓದೋದು ಕಷ್ಟ ಆಗ್ಬೋದು ಅಂತ ಅಂದ್ಕೊಂಡಿದ್ದೆ, ಆದರೆ ನೀನು ಫಸ್ಟ್ ರ್ಯಾಂಕ್ ಬಂದಿದ್ದೀಯಾ, ಗುಡ್ ಬಾಯ್ ಅಂತಾಳೆ ರೋಹಿಣಿ. Thanks ಅಮ್ಮ ಅಂತಾನೆ ಕ್ರಿಶ್. ಸರಿ ಕ್ರಿಶ್, ನಿನ್ಗೇನು ಬೇಕು ಅಂತ ಹೇಳು ಅಂತಾಳೆ. ನಾನು ನಿನ್ನನ್ನು ನೋಡಬೇಕಮ್ಮ ಅಂತಾನೆ ಕ್ರಿಶ್. ನೀನು ತುಂಬ ದಿನದಿಂದ ಮನೆಗೆ ಬಂದಿಲ್ಲ ಅಮ್ಮ, ನಾನು ನಿನ್ನನ್ನು ನೋಡಲೇಬೇಕು ಅಂತಾನೆ. ಸರಿ ಕ್ರಿಶ್, ನಾನು ಬರ್ತೀನಿ ಅಂತಾಳೆ ರೋಹಿಣಿ. ಇವತ್ತೇ ಬಾರಮ್ಮ ಅಂತಾನೆ. ನನ್ನ ಕೆಲಸ ಎಲ್ಲ ಮುಗಿಸಿ ಬರ್ತೀನಿ ಅಂತಾಳೆ ರೋಹಿಣಿ. ಅಜ್ಜಿ ಅಮ್ಮ ಬರ್ತೀನಿ ಅಂದರು ಅಂತ ಖುಷಿ ಪಡ್ತಾ ಕುಣಿತಿರ್ತಾನೆ ಕ್ರಿಶ್. ಫೋನ್ನಲ್ಲಿ ಯಾರು ರೋಹಿಣಿ ಅಂತಾನೆ ಮನೋಜ್. ಅದೇ ಹೇಳಿದ್ನಲ್ಲ ಮನೋಜ್, ಯಾರೋ ಹೊಸ ಕ್ಲೈಂಟು ಆರ್ಡ್ರ್ ಕೊಡೋದ್ರ ಬಗ್ಗೆ ಮಾತಾಡಬೇಕಂತೆ, ನಾನು ಈಗಲೇ ಹೋಗಿದ್ದು ಬಂದ್ಬಿಡ್ತೀನಿ ಅಂತಾಳೆ ರೋಹಿಣಿ. ಎಷ್ಟೋ ದಿನ ಆದಮೇಲೆ ನೀನು ಶೋರೂಮಿಗೆ ಬಂದಿದ್ದೀಯಾ, ನೀನು ಹೇಳ್ತಿದ್ದೀಯಲ್ಲ ನಾವಿಬ್ಬರು ಜೊತೆಲಿ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ, ಈಗ ನೀನು ಎಲ್ಲೂ ಹೋಗ್ತಾ ಇಲ್ಲ, ನೀನು ಇಲ್ಲೇ ಇರ್ತೀಯಾ? ಮನೋಜ್ ಹಾಗಂತಿರುವಾಗ ರೋಹಿಣಿ, ಇಲ್ಲ ಮನೋಜ್, ಅವರು ಮುಖ್ಯವಾದ ಕ್ಲೈಂಟ್, ನಾನು ಈಗಲೇ ಹೋಗಿದ್ದು ವಾಪಸ್ ಬಂದ್ಬಿಡ್ತೀನಿ ಅಂತಾಳೆ. ಏನಾದರೂ ಇದ್ದರೆ ನೀನು ಫೋನಲ್ಲೇ ಮಾತಾಡ್ಕೊ, ನೀನು ಮಾತ್ರ ಇಲ್ಲಿಂದ ಹೋಗಬೇಡ ಅಂತಾನೆ ಮನೋಜ್. ಇನ್ನು 2 ಅವರ್ಸಲ್ಲಿ ಬಂದ್ಬಿಡ್ತೀನಿ ಮನೋಜ್ ಅಂತಾಳೆ ರೋಹಿಣಿ. ಈ ಟ್ರಾಫಿಕಲ್ಲಿ 2 ಅವರ್ಸ್ ಅಂದರೆ ಆಗೋಲ್ಲ ರೋಹಿಣಿ, ಅದಕ್ಕಿಂತ ಜಾಸ್ತಿ ಟೈಮೇ ಆಗುತ್ತೆ. ಶೋರೂಮಿಂದ ನಾವಿಬ್ಬರು ಜೊತೆಲೇ ಮನೆಗೆ ಹೋಗೋಣ, ಇವತ್ತು ಊಟನ ಇಲ್ಲೇ ಹೊರ್ಗಡೆನೇ ಮಾಡೋಣ ಅಂತಾನೆ. ಹಾಗಲ್ಲ ಮನೋಜ್ ಅಂತ ಹೇಳಕ್ಕೆ ಬರ್ತಾಳೆ ರೋಹಿಣಿ. ನಾವಿಬ್ಬರು ಜೊತೆಲಿ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ನೀನೇ ಅಲ್ವಾ ರೋಹಿಣಿ ಹೇಳ್ತಿದ್ದಿದ್ದು, ಈಗ ನೀನು ನನ್ನ ಜೊತೆಲಿರು ಅಂದರೆ ಅದನ್ನು ಕೇಳ್ತಿಲ್ವಲ್ಲ, ನೀನು ಎಲ್ಲೂ ಹೋಗೋದು ಬೇಡ, ಇಲ್ಲೇ ಇರು ಅಂತಾನೆ ಮನೋಜ್. ಸರಿ ಮನೋಜ್, ನಾನು ಬರಲ್ಲ ಅಂತ ಹೇಳ್ಬರ್ತೀನಿ ಅಂತ ರೋಹಿಣಿ ಹೋಗ್ತಾಳೆ. ರೋಹಿಣಿ ಫೋನ್ ಮಾಡ್ತಾಳೆ. ಇದೇನಿದು, ಈಗ ತಾನೇ ಫೋನ್ ಮಾಡಿದ್ಲಲ್ಲ, ಮತ್ತೆ ಮಾಡ್ತಿದ್ದಾಳಲ್ಲ ಅಂತ. ರೋಹಿಣಿ, ನೀನು ಬರ್ತೀಯಾ ಅಂತ ಕ್ರಿಶ್ ತುಂಬ ಖುಷಿ ಪಡ್ತಿದ್ದಾನೆ. ನಾನು ನಿನಗೆ ಸ್ಪೆಷಲಾಗಿ ಏನಾದರೂ ಮಾಡಿಟ್ಟಿರ್ತೀನಿ, ಎಷ್ಟೊತ್ತಿಗೆ ಬರ್ತೀಯಾ ಅಂತ ಕೇಳ್ತಾರೆ ರೋಹಿಣಿ ತಾಯಿ. ಬರೋಕ್ಕಾಗಲ್ಲ ಅಮ್ಮ, ನನಗೀಗ ಅರ್ಜೆಂಟ್ ಕೆಲಸ ಬಂದಿದೆ ಅಂತಾಳೆ ರೋಹಿಣಿ. ರೋಹಿಣಿ, ನೀನು ಬರ್ತೀಯಾ ಅಂತ ಅವನು ಎಷ್ಟು ಖುಷಿ ಪಡ್ತಿದ್ದ ಗೊತ್ತಾ, ಈಗ ನೋಡಿದ್ರೆ ಬರಲ್ಲ ಅಂತಿದೀಯಾ, ಮತ್ತೆ ಯಾಕೆ ಅವನ ಜೊತೆ ಬರ್ತೀನಿ ಅಂತ ಹೇಳ್ದೆ ಅಂತಾಳೆ ರೋಹಿಣಿ ತಾಯಿ. ನನಗೂ ಬರಬೇಕು ಅಂತ ಆಸೆ ಇದೆ ಅಮ್ಮ, ಆದರೆ ಏನು ಮಾಡೋದು, ನನಗೆ ಒಂದು ಕೆಲಸ ಬಂದಿದೆ, ನಾನು ನಾಳೆ ಬರ್ತೀನಿ, ಕ್ರಿಶ್ ಜೊತೆ ಹೇಳ್ಬಿಡು ಅಂತಾಳೆ ರೋಹಿಣಿ. ಪಾಪ ಅವನು ತುಂಬ ಆಸೆ ಇಟ್ಕೊಂಡಿದ್ದ, ಚಿಕ್ಕ ಮಗು ಅವನು, ನೀನೇ ಅವನ ಜೊತೆ ಹೇಳ್ಬಿಡು ಅಂತಾರೆ ರೋಹಿಣಿ ತಾಯಿ. ಇಲ್ಲಮ್ಮ, ನನಗೂ ಕಷ್ಟ ಆಗುತ್ತೆ, ಅವನಿಗೆ ನೀನೇನಾದರೂ ರೀಸನ್ ಹೇಳ್ಬಿಡು, ನಾನು ಖಂಡಿತ ನಾಳೆ ಬರ್ತೀನಿ ಅಂತಾಳೆ ರೋಹಿಣಿ. ಈ ಕಡೆ ಶಾಂತಿ ಮತ್ತು ಕಸ್ತೂರಿ ವಿಶಾಲಾಕ್ಷಿ ಮನೆಗೆ ಬರ್ತಾರೆ. ಇದೇ ಮನೆ ನೀನೆ ಕಸ್ತೂರಿ ಅಂತಾಳೆ ಶಾಂತಿ. ಹೌದು ಶಾಂತಿ, ತೋರಣ ಅರೇಂಜ್ಮೆಂಟ್ ಎಲ್ಲ ಇದೆಯಲ್ಲ, ಬಾ ಇದೇ ಮನೆ ಅಂತಾಳೆ ಕಸ್ತೂರಿ. ಎಲ್ಲರೂ ನಾನು ಹೇಳಿದ ಡ್ರೆಸ್ನೇ ಹಾಕೊಂಡು ಬಂದಿದ್ದೀರಾ?
ಎಲ್ಲರೂ ತುಂಬ ಚೆನ್ನಾಗಿ ಕಾಣ್ತಿದ್ದೀರಾ ಅಂತ ವಿಶಾಲಾಕ್ಷಿ ಮನೆಯೊಳಗೆ ಹೇಳ್ತಿರ್ತಾಳೆ. ಅಷ್ಟರಲ್ಲಿ ಶಾಂತಿ ಕಸ್ತೂರಿ ಎಂಟ್ರಿ ಕೊಡ್ತಾರೆ. ಮಾಸ್ಟರ್ ಬನ್ನಿ ಬನ್ನಿ ಅಂತಾಳೆ ವಿಶಾಲಾಕ್ಷಿ. ಕಸ್ತೂರಿ ಮತ್ತು ಶಾಂತಿ ವಿಶಾಲಾಕ್ಷಿಗೆ ವಿಶ್ ಮಾಡ್ತಾರೆ. ಮಾಸ್ಟರ್ ನೀವು ಬಂದಿದ್ದು ನನಗೆ ತುಂಬ ಖುಷಿಯಾಯಿತು ಅಂತಾಳೆ. ಎಲ್ಲರೂ ದವಣಿನೇ ಹಾಕೊಂಡು ಬಂದಿದ್ದಾರಲ್ಲ ಅಂತಾಳೆ ಶಾಂತಿ. ಹೌದು ಮಾಸ್ಟರ್, ನೀವೆಲ್ಲಿ ಬರಲ್ವೋ ಅಂತ ನಾನು ಭಯ ಪಟ್ಕೊಂಡಿದ್ದೆ ಅಂತಾಳೆ ವಿಶಾಲಾಕ್ಷಿ. ನನಗೆ ಸ್ವಲ್ಪ ಮುಜುಗರ ಅಂತಾಳೆ ಶಾಂತಿ. ಇದರಲ್ಲಿ ಮುಜುಗರ ಎಂಥದ್ದು ಮಾಸ್ಟರ್, ಇಂಥ ವಯಸ್ಸಲ್ಲಿ ಈ ಥರ ಡ್ರೆಸ್ನ ಹಾಕೊಳಕ್ಕೆ ಹೋಗ್ತಿದ್ರಾ ಅಂತಾಳೆ ವಿಶಾಲಾಕ್ಷಿ. ಇವತ್ತು ನನ್ನ ಹುಟ್ಟಿದಬ್ಬ, ನನಗೆ ದಿಢೀರಂತ ಲಂಗದವಣಿ ಹಾಕಬೇಕು ಅಂತ ಅನ್ನಿಸ್ತು. ಮಾಸ್ಟರ್ ಮನಸ್ಸಿಗೆ ವಯಸ್ಸೆಲ್ಲಿದೆ, ಅದು ಯಾವಾಗಲೂ ಚಿಕ್ಕದಾಗೇ ಇರುತ್ತೆ. ಇವತ್ತು ನೀವು ಬಂದಿದ್ದೀರಲ್ಲ, ಇವತ್ತಿನ ದಿನ ತುಂಬ ಖುಷಿಯಾಗಿರುತ್ತೆ ಅಂತಾಳೆ ವಿಶಾಲಾಕ್ಷಿ. ಮಾಸ್ಟರ್ ನೀವು ಈ ದವಣಿಲಿ ತುಂಬ ಚೆನ್ನಾಗಿ ಕಾಣಿಸ್ತಿದ್ದೀರಿ ಅಂತಾಳೆ. ನೀನು ತುಂಬ ಚೆನ್ನಾಗಿ ಕಾಣಿಸ್ತಿದ್ದೀಯಾ ಅಂತಾಳೆ ಶಾಂತಿ. Thanks master ಅಂತೇಳಿ ಅವಳ ಜೊತೆಲಿದ್ದಂಥ ಅವಳ ಫ್ರೆಂಡ್ಸ್ನೆಲ್ಲನೂ ಶಾಂತಿಗೆ ಪರಿಚಯ ಮಾಡಿಸ್ತಾಳೆ. ನಾನು ಹೇಳ್ತಿದ್ನಲ್ಲ ಶಾಂತಿ ಮಾಸ್ಟರ್ ಅಂತ, ಅದು ಇವರೇನೆ. ಡ್ಯಾನ್ಸ್ ಮಾಡೋದ್ರಲ್ಲಿ ಎತ್ತಿದ ಕೈ ಇವರು. ಭರತನಾಟ್ಯದಲ್ಲಿ ಇವ್ರಿಗೆ ತಿಳಿದೇ ಇರೋ ವಿಷಯನೇ ಇಲ್ಲ. ಮಧ್ಯದಲ್ಲಿ ಸ್ವಲ್ಪ ಗ್ಯಾಪ್ ಆಯಿತು ಅನಿಸುತ್ತೆ. ಇಲ್ಲ ಅಂದಿದ್ರೆ ಇವರು ನಮ್ಮೂರಿಗೆ ಬೆಸ್ಟ್ ಭರತನಾಟ್ಯ ಡ್ಯಾನ್ಸರ್ ಆಗ್ತಿದ್ರು. ಆಗ ವಿಶಾಲಾಕ್ಷಿ ಫ್ರೆಂಡ್ಗಳು, ವಿಶಾಲಾಕ್ಷಿ ನಿಮ್ಮ ಬಗ್ಗೆ ತುಂಬ ಹೇಳಿದ್ದಾರೆ, ನಾವು ನಿಮ್ಮ ಹತ್ರ ಡ್ಯಾನ್ಸ್ ಕಲಿಯೋಕ್ಕೆ ಬರಬೇಕು ಅಂತಾರೆ. ಎಲ್ಲರೂ ಬನ್ನಿ ಅಂತಾಳೆ ಶಾಂತಿ. ಮಾಸ್ಟರ್ ನಿಮಗೋಸ್ಕರನೇ ಕಾಯ್ತಿದ್ವಿ, ಈಗಲಾದರೂ ಕೇಕ್ ಕಟ್ ಮಾಡೋಣ ಅಂತಾರೆ. ಕೇಕ್ ಕಟ್ ಮಾಡಿ ಎಲ್ಲ ಆಗುತ್ತೆ ಮಾಸ್ಟರ್, ನಾನು ಹುಟ್ಟಿದ್ದಬ್ಬ ದಿನ ಇವತ್ತು, ಇವತ್ತು ನೀವು ಡ್ಯಾನ್ಸ್ ಮಾಡಲೇಬೇಕು ಅಂತಾಳೆ ವಿಶಾಲಾಕ್ಷಿ. ಅಯ್ಯಯ್ಯೋ ಅದೆಲ್ಲ ಬೇಡ, ನಾನು ದವಣಿ ಹಾಕಿದ್ದೀನಿ ಅಂತಾಳೆ ಶಾಂತಿ. ಡ್ಯಾನ್ಸ್ ಮಾಡೋಣ ಮಾಸ್ಟರ್ ಅಂತ ಎಲ್ಲರೂ ಹಿಂಸೆ ಮಾಡ್ತಿರ್ತಾರೆ. ಏ ಶಾಂತಿ, ಎಲ್ಲರೂ ಬಲವಂತ ಮಾಡ್ತಿದ್ದಾರಲ್ಲ, ಡ್ಯಾನ್ಸ್ ಮಾಡು ಅಂತಾರೆ ಕಸ್ತೂರಿ. ಎಲ್ಲರೂ ಪ್ಲೀಸ್ ಅಂತ ಕೇಳ್ಕೊತಿರ್ತಾರೆ. ಸರಿ ನಾನು ಡ್ಯಾನ್ಸ್ ಮಾಡ್ತೀನಿ, ಆದರೆ ನೀವೆಲ್ಲರೂ ನನ್ನ ಜೊತೆ ಸೇರ್ಕೋಬೇಕು ಅಂತಾಳೆ ಶಾಂತಿ. ಮಾಸ್ಟರ್ ಭರತನಾಟ್ಯ ಬೇಡ, ನಮಗಿಷ್ಟ ಬಂದಂಗೆ ಜಾಲಿಯಾಗಿ ಆಡೋಣ ಅಂತಾಳೆ ವಿಶಾಲಾಕ್ಷಿ. ಏ ಲೈಟ್ ಹಾಕಿ ಹಾಡು ಹಾಕಿ ಅಂತ ಜೋರಾಗಿ ಕೂಗ್ತಾಳೆ ವಿಶಾಲಾಕ್ಷಿ. ಅದೆಲ್ಲ ಇಲ್ಲೇ ಇದೆಯಲ್ಲ ಅಂತಾಳೆ ಕಸ್ತೂರಿ. ಈಗ ಬರುತ್ತೆ ನೋಡಿ ಅಂತಾಳೆ ವಿಶಾಲಾಕ್ಷಿ. ಲೈಟಿಂಗ್ಸ್ ಎಲ್ಲ ಜೋರಾಗೇ ಇರುತ್ತೆ, ಎಲ್ಲರೂ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ. ಆಗ ಅಲ್ಲಿಗೊಬ್ಬರು ಸೇಟು ಹೆಂಡ್ತಿ ಬರ್ತಾರೆ. ಬಾ ಚಾಂದಿನಿ ಅಂತಾರೆ ವಿಶಾಲಾಕ್ಷಿ. ಬಂದು ವಿಶಾಲಾಕ್ಷಿಗೆ ವಿಶ್ ಮಾಡ್ತಾರೆ. ಹುಟ್ಟಿದಬ್ಬ ಅಂದ್ಬಿಟ್ಟು ಡ್ಯಾನ್ಸ್ ಪ್ರೋಗ್ರಾಮ್ ಇಟ್ಕೊಂಡಿದ್ಯಾ ಅಂತಾರೆ. ಬನ್ನಿ ನೀವು ಡ್ಯಾನ್ಸ್ ಮಾಡಿ ಅಂತಾಳೆ ವಿಶಾಲಾಕ್ಷಿ. ವಿಶಾಲಾಕ್ಷಿ ಬನ್ನಿ ಮಾಸ್ಟರ್ ಅಂತೇಳಿ ಶಾಂತಿನ ಕರೆದು, ಇವರು ಶಾಂತಿ ಅಂತ, ಇವರು ಡ್ಯಾನ್ಸ್ ಮಾಸ್ಟರು, ಇವರೇ ನನಗೆ ಡ್ಯಾನ್ಸ್ ಹೇಳ್ಕೊಡ್ತಿದ್ದಿದ್ದು ಅಂತ ಪರಿಚಯ ಮಾಡಿಸ್ತಾಳೆ. ಹಾಗೆ ಮಾತಾಡ್ತಿರುವಾಗಲೇ ವಿಶಾಲಾಕ್ಷಿ ಫ್ರೆಂಡ್ ಶಾಂತಿ ಕತ್ತಲಿರೋ ಚೈನ್ ನೋಡ್ತಾಳೆ. ಏನು ಆಗ ನೋಡ್ತಿದ್ದೀರಾ ಅಂತಾಳೆ ಶಾಂತಿ. ಈ ಚೈನು ಅಂತಾರೆ. ಈ ಚೈನಾ ಚೆನ್ನಾಗಿದೆಯಾ, ಓಲ್ಡ್ ಮಾಡೆಲ್ ಅಂತಾಳೆ ಶಾಂತಿ. ಇದು ನಿಮ್ಮದೇನಾ ಅಂತಾಳೆ. ಏನಂದ್ರಿ ಅಂತಾಳೆ ಶಾಂತಿ. ಇದನ್ನ ಎಲ್ಲಿ ತೊಗೊಂಡ್ರಿ ಅಂತಾಳೆ. ಇದನ್ನ ನನ್ನ ಸೊಸೆ ತಂದ್ಕೊಡ್ಲು, ಅವಳು ತುಂಬ ದೊಡ್ಡ ಶ್ರೀಮಂತೆ, ಅವರೂರು ಮಲೇಷಿಯಾ ಅಂತಾಳೆ. ಅವಳು ನನಗೋಸ್ಕರನೇ ತಂದಿದ್ದಾಳೆ ಅಂತಾಳೆ. ಯಾವ ಅಂಗಡಿಲಿ ತೊಗೊಂಡು ಬಂದರು ಅಂತಾರೆ ಸೇಟು ಹೆಂಡ್ತಿ. ನಿಮಗೂ ಇದೇ ಥರದ್ದು ಬೇಕಾ ಅಂತಾಳೆ ಶಾಂತಿ. ಸ್ವಲ್ಪ ಪಾರ್ಟಿ ಮೂಡ್ನೆಲ್ಲನೂ ಆಫ್ ಮಾಡೋಕೆ ಹೇಳಿ ಅಂತಾಳೆ ವಿಶಾಲಾಕ್ಷಿಗೆ. ವಿಶಾಲಾಕ್ಷಿ ಲೈಟು ಸೌಂಡು ಎಲ್ಲನೂ ಆಫ್ ಮಾಡಿಸ್ತಾಳೆ. ಇದು ನನ್ನ ಚೈನ್ ಥರನೇ ಇದೆ ಅಂತಾಳೆ ವಿಶಾಲಾಕ್ಷಿ ಫ್ರೆಂಡ್. ನಿಮ್ಮ ಹತ್ರನೂ ಇದೇ ಥರ ಚೈನ್ ಆಯ್ತಾ ಅಂತಾಳೆ ಶಾಂತಿ. ನನ್ನ ಹತ್ರ ಇರೋದಲ್ಲ, ಇದೇ ನನ್ನ ಚೈನು ಅಂತಾರೆ. ಶಾಂತಿಗೆ ಶಾಕ್ ಆಗುತ್ತೆ. ವಿಶಾಲಾಕ್ಷಿ, ನೀನು ನಮ್ಮ ಮನೆಗೆ ಫಂಕ್ಷನ್ಗೆ ಬಂದಿದ್ದೀಯಲ್ಲ, ಆಗ ಹಾಕೊಂಡಿದ್ನಲ್ಲ, ನೀನು ಈ ಚೈನ್ನ ನೋಡಿದೀಯಲ್ಲ ಅಂತ ಹೇಳ್ತಾರೆ. ಹೌದು, ಈ ಚೈನು ಅದೇ ಥರ ಇದೆ ಅಂತಾಳೆ ವಿಶಾಲಾಕ್ಷಿ. ಒಂದೇ ಥರದ ಚೈನು ಬೇಕಾದಷ್ಟು ಇರ್ಬೋದಲ್ಲ ಅಂತಾಳೆ ಕಸ್ತೂರಿ. ನಹಿ ನಹಿ, ಇದೇ ನನ್ನ ಚೈನು, ಇದರಲ್ಲಿ ಕೆಲವು ಸ್ಟೋನ್ಗಳು ಮಿಸ್ ಆಗಿವೆ ಅಂತಾರೆ. ನಿನ್ನ ಹತ್ರ ಈಗ ಚೈನ್ ಇಲ್ವಾ, ನಿನ್ನ ಚೈನು ಏನಾಯಿತು ಅಂತ ಕೇಳ್ತಾರೆ ವಿಶಾಲಾಕ್ಷಿ. ಅದನ್ನೇನಾದರೂ ಮಾರ್ಬಿಟ್ರಾ ಅಂತಾರೆ. ನಾನು ಅದನ್ನು ಮಾರಿಲ್ಲ, ಕಳ್ಳ ಎತ್ಕೊಂಡೋದ ಅಂತಾರೆ ಅವರು. ಒಂದಿನ ವಾಕಿಂಗ್ಗೆ ಅಂತ ಹೋಗಿದ್ದೆ, ಅಲ್ಲಿ ಕಳ್ಳ ಕಿತ್ಕೊಂಡೋದ, ಪೊಲೀಸ್ ಸ್ಟೇಷನ್ಗೆಲ್ಲ ಕಂಪ್ಲೇಂಟ್ ಕೊಟ್ಟಿದ್ದೀವಿ ಅಂತಾರೆ. ಏನಮ್ಮ, ಇದು ನನ್ನ ಸೊಸೆ ತಂದು ಕೊಟ್ಟಿದ್ದು, ನಿಮ್ಮ ಸರ ಬೇರೆ ಯಾವುದೋ ಇರಬೇಕು ನೋಡಿ ಅಂತಾಳೆ ಶಾಂತಿ. ನಹಿ, ಇದು ನಂದೇ ಅಂತಾಳೆ ವಿಶಾಲಾಕ್ಷಿ ಫ್ರೆಂಡ್. ಅದೇಗೆ ಈ ಚೈನು ನಿಮ್ದಾಗುತ್ತೆ, ಇವರು ನಮ್ಮ ಮಾಸ್ಟ್ರು ಅಂತಾಳೆ. ಅವರು ಯಾರೇ ಆಗಿರಲಿ, ಈ ಚೈನ್ ಮಾತ್ರ ನಂದೇ ಅಂತಾಳೆ. ಅಷ್ಟು ಸಂದೇಹ ಬಂದರೆ ಚೈನಲ್ಲಿರೋ ಡಾಲರ್ನ ತಿರುಗಿಸ್ ನೋಡಿ, ಅದರಲ್ಲಿ ನನ್ನ ಹಸ್ಬೆಂಡ್ದು ಇನ್ಶಿಲ್ ಇದೆ ಅಂತಾಳೆ. ನಿಮ್ಮ ಹಸ್ಬೆಂಡ್ ನೇಮ್ ಏನು ಅಂತ ಕೇಳ್ತಾರೆ. ತೇಜಸ್ ಅಂತ ಹೇಳ್ತಾಳೆ. ನನ್ನ ಹೆಸರು ಚಾಂದಿನಿ, CT ಅಂತ ಇದೆ ಅದ್ರ ಮೇಲೆ ಅಂತಾಳೆ. ಮಾಸ್ಟರ್, ಆ ಚೈನ್ ಡಾಲರ್ನ ತಿರುಗಿಸ್ ನೋಡಿ ಅಂತಾಳೆ ವಿಶಾಲಾಕ್ಷಿ. ಏನು ವಿಶಾಲಾಕ್ಷಿ, ಅವ್ರು ಹೇಳಿದ್ರು ಅಂತ ನೀನು ಕೇಳ್ತಿದೀಯಾ ಅಂತಾಳೆ ಶಾಂತಿ. ಇದನ್ನು ರೋಹಿಣಿ ನನಗೆ ಅಂತ ತಂದ್ಕೊಟ್ಟಿದ್ದು ಅಂತಾಳೆ. ಹಾಗಲ್ಲ ಮಾಸ್ಟರ್, ಇವ್ರಿಗೆ ಸಂದೇಹ ಇದೆಯಲ್ಲ, ಒಂದ್ಸರಿ ತಿರುಗಿಸ್ ನೋಡಿ ಅಂತಾಳೆ ವಿಶಾಲಾಕ್ಷಿ. ಶಾಂತಿ ಚೈನ್ ಬಿಚ್ಚಿ ಅದನ್ನು ತಿರುಗಿಸ್ ನೋಡ್ತಾಳೆ. ಇಲ್ಲಿ ನೋಡಿ, ಇದರಲ್ಲಿ CT ಅಂತ ಇನ್ಶಿಲ್ ಇದೆ, ಇದು ನಂದೇ ಚೈನು ಅಂತಾರೆ ಸೇಟು. ಶಾಂತಿ ಆ ಯಮುನ್ ಕೈಯಿಂದ ಚೈನ್ ಕಿತ್ಕೊಂಡು ನೋಡ್ತಾಳೆ. ಏನು ಮಾಸ್ಟರ್ ಇದೆಲ್ಲ ಅಂತಾಳೆ ವಿಶಾಲಾಕ್ಷಿ. ಇಲ್ಲ ವಿಶಾಲಾಕ್ಷಿ, ಇದು ನನ್ನ ಸೊಸೆನೇ ನನಗೆ ತಂದುಕೊಟ್ಟಿದ್ದು ಅಂತಾಳೆ ಶಾಂತಿ. ಸುಮ್ಮನೆ ಮಾತಾಡ್ತಿರ್ಬೇಡಿ, ಇದು ನನ್ನ ಹತ್ರನೇ ಕದ್ದಿರೋದು, ಇದು ನನ್ನ ಸರನೇ ಅಂತಾಳೆ. ನನ್ನ ಸರ ಇದು ಕೊಡಿ ಅಂತ ಕೇಳ್ತಾಳೆ ಸೇಟು ಹೆಂಡ್ತಿ. ನಾನು ಮಾತ್ರ ಈ ಸರನ ಕೊಡಲ್ಲ, ಇದು ನನ್ನ ಸೊಸೆ ತಂದುಕೊಟ್ಟಿರೋದು ಅಂತಾಳೆ ಶಾಂತಿ. ನನ್ನ ಹತ್ರ ಕದ್ದು ನಿಮಗೆ ಕೊಟ್ಟಿದ್ದಾಳೆ, ನಾನು ಈಗಲೇ ಪೊಲೀಸ್ಗೆ ಫೋನ್ ಮಾಡ್ತೀನಿ ಅಂತಾಳೆ ಶೇಟು ಹೆಂಡ್ತಿ. ಅಯ್ಯಯ್ಯೋ, ಪೊಲೀಸ್ಗೆಲ್ಲ ಯಾಕೆ ಅಂತಾಳೆ ಕಸ್ತೂರಿ. ಮಾಸ್ಟರ್, ನನ್ನ ಹುಟ್ಟಿದ ಬುದ್ಧಿನ ಇದೆಲ್ಲ ಸಮಸ್ಯೆ ಯಾಕೆ, ಇದು ಅವ್ರದ್ದೇ ಚೈನು ಅಂದಮೇಲೆ ಅವ್ರಿಗೆ ಕೊಟ್ಬಿಡಿ ಅಂತಾಳೆ ವಿಶಾಲಾಕ್ಷಿ. ಹೌದು ಶಾಂತಿ, ಪೊಲೀಸ್ ಗೀಲೀಸ್ ಅಂತೆಲ್ಲ ಯಾಕೆ, ನಮ್ಮ ಮರ್ಯಾದೆನೇ ಹೋಗೋದು, ಕೊಟ್ಬಿಡು ಚೈನ್ನ ಅಂತಾಳೆ ಕಸ್ತೂರಿ. ತಕ್ಷಣ ಶಾಂತಿ ಕೈಯಲ್ಲಿ ಚೈನ್ನ ಆ ಶೇಟು ಹೆಂಡ್ತಿ ಕಿತ್ಕೋತಾಳೆ. ಈಗೆಲ್ಲ ಚಿನ್ನ ಕದಿಯೋ ಕಳ್ಳರು ಬಂದ್ಬಿಟ್ಟಿದ್ದಾರೆ, ನನ್ನ ಹತ್ರ ಈ ಸರಿ ಚಿನ್ನ ಕದ್ದಿರೋದು ಕಳ್ಳ ಅಲ್ಲ ಕಳ್ಳಿ ಅಂತಾಳೆ. ನೀನು ಸೊಸೆ ಕಳ್ಳಿನ ಅಥವಾ ನಿಮ್ಮದು ಕಳ್ಳರ ಫ್ಯಾಮಿಲಿನ ಅಂತ ಕೇಳ್ತಾರೆ. ಏನು ವಿಶಾಲಾಕ್ಷಿ, ನೀನು ಇಂಥ ಲೇಡೀಸ್ನೆಲ್ಲನೂ ಮನೆಗೆ ಸೇರಿಸ್ಕೊಂಡಿದ್ಯಾ, ಇವ್ರನ್ನೆಲ್ಲ ಫ್ರೆಂಡ್ ಮಾಡ್ಕೊಂಡಿದ್ಯಾ ಅಂತಾಳೆ ಶೇಟು ಹೆಂಡ್ತಿ. ಅಯ್ಯೋ ಮಾಸ್ಟರ್ ಎಲ್ಲ ಆ ರೀತಿ ಇಲ್ಲ, ಬೇರೆ ಏನೋ ತಪ್ಪು ನಡೆದಿರಬೇಕು ಅಂತಾಳೆ ವಿಶಾಲಾಕ್ಷಿ. ನಾನು ಪೊಲೀಸ್ನವ್ರಿಗೆ ಫೋನ್ ಮಾಡ್ತೀನಿ, ಅವರೇ ಬಂದು ವಿಚಾರಿಸ್ಲಿ ಅಂತಾರೆ ಸೇಟು ಹೆಂಡ್ತಿ. ಆಗ ಕಸ್ತೂರಿ, ಈಗ ನಿಮ್ಮ ಚಿನ್ನ ಸಿಕ್ಕಾಯ್ತಲ್ಲ, ಮತ್ತ್ಯಾಕೆ ಪೊಲೀಸ್ಗೆಲ್ಲ ಫೋನ್ ಮಾಡ್ತೀರಾ ಅಂತಾಳೆ. ಹೌದು, ನಾನು ಹುಟ್ಟಿದ ದಿನ ಇದೆಲ್ಲ ಬೇಕಾಗಿಲ್ಲ, ಈಗ ನಿನ್ನ ಚಿನ್ನ ಸಿಕ್ತಲ್ಲ, ಬನ್ನಿ ಒಳಗೋಗೋಣ ಅಂತಾಳೆ ವಿಶಾಲಾಕ್ಷಿ. ಇನ್ನೆಲ್ಲಿಗೆ ಬರೋದು, ಈ ಥರ ಕಳ್ತನ ಮಾಡಿ ಬದುಕಬಾರ್ದಮ್ಮ ಅಂತ ಹೇಳಿ ಆ ಶೇಟು ಹೆಂಡ್ತಿ ಅಲ್ಲಿಂದ ಹೋಗ್ಬಿಡ್ತಾಳೆ. ಯಾರನ್ನು ನಂಬೋಕ್ಕಾಗಲ್ಲ ಅಂದ್ಕೊಂಡು ಹೋಗ್ತಿರ್ತಾರೆ. ಕಸ್ತೂರಿ, ನೀನು ಬ್ಯಾಗ್ ತೊಗೊಂಡು ಬಾ ಅಂತಾಳೆ ಶಾಂತಿ. ಏನು ಮಾಸ್ಟರ್ ಇದು, ನಿಮ್ಮ ಒಬ್ಬ ಸೊಸೆ ಹೂ ಮಾರ್ತಾಳೆ, ಹಾಗೊಂದು ಈಗೊಂದು ಡೆಕೋರೇಷನ್ ಮಾಡ್ಕೋತಾಳೆ. ಇನ್ನೊಬ್ಬ ಸೊಸೆ ದೊಡ್ಡ ಕೋಟೀಶ್ವರಿ ಅಂತ ಹೇಳ್ತಿದ್ರಿ, ಈಗ ನೋಡಿದ್ರೆ ಚಿನ್ನ ಎಲ್ಲ ಕದೀತಾರ ಅಂತಾಳೆ. ನಿಮಗೆ ಇಂಥ ಸೊಸೆ ಸಿಗಬಾರ್ದಿತ್ತು ಅಂತಾಳೆ ವಿಶಾಲಾಕ್ಷಿ. ಇವಳೆಂಥ ದೊಡ್ಡ ಮಾಸ್ಟ್ರು, ಚಿನ್ನನೆಲ್ಲ ಕದೀತಾರಲ್ಲ ಅಂತ ವಿಶಾಲಾಕ್ಷಿ ಫ್ರೆಂಡ್ ಹೇಳ್ತಿರ್ತಾಳೆ. ಇದನ್ನೆಲ್ಲ ಕೇಳಿಸ್ಕೊಂಡ ಶಾಂತಿಗೆ ಸಿಕ್ಕಾಪಟ್ಟೆ ಅವಮಾನ ಆಗುತ್ತೆ. ಬಾ ಕಸ್ತೂರಿ ಅಂತ ಹೇಳಿ ಅಲ್ಲಿಂದ ಹೊರಟ್ಬಿಡ್ತಾಳೆ. ಮಾಸ್ಟರ್ ಮಾಸ್ಟರ್ ಅಂತ ಕೂಗ್ತಾ ವಿಶಾಲಾಕ್ಷಿ ಶಾಂತಿ ಹಿಂದೆ ಬರ್ತಾಳೆ. ನಿಂತ್ಕೊಳ್ಳಿ ಮಾಸ್ಟರ್ ಅಂತ ಹೇಳಿದ್ರು ನಿಂತ್ಕೊಳ್ದೆ ಶಾಂತಿ ಕಸ್ತೂರಿ ಅಲ್ಲಿಂದ ಹೊರಡ್ತಾರೆ. ಊಟನೂ ಮಾಡದೆ ಹೋಗ್ತಿದ್ದೀರಲ್ಲ ಅಂತಾಳೆ ಕಸ್ತೂರಿ. ಶಾಂತಿ ಅಷ್ಟು ದೂರ ಹೋದ್ಮೇಲೆ ನಾನೇ ಡ್ಯಾನ್ಸ್ ಕ್ಲಾಸಿಗೆ ಬರಬೇಡ ಅಂತ ಹೇಳಿದೆ ಅಲ್ವಾ, ನಿನಗೆ ಸರಿಯಾಗಿ ಆಯಿತು, ನನಗೆ ಅವಮಾನ ಮಾಡಿದ್ದಕ್ಕೆ ಸರಿಯಾದ ಬೆಲೆನೇ ತೆತ್ತಿದ್ದೀಯಾ ಅಂತ ವಿಶಾಲಾಕ್ಷಿ ಹೇಳ್ಕೊತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.